ಕೊಂಡಿಯಾಗಿ ಅವರು ಕೆಲಸವನ್ನ, ಸೇತುವೆಯಾಗಿ ಕೆಲಸವನ್ನ ಮಾಡಿಕೊಂಡು ಬಂದಿದ್ದಾರೆ. ಹಾಗೆ ಅವರ ಒತ್ತಡದ ಮೇಲೆ ಈ ಹಿರೇವಡ್ರಕಲ್ಲು ಗ್ರಾಮ, ಅದಕ್ಕೆ ಮೂಲ ದಾಖಲೆಗಳೇ ಇರಲಿಲ್ಲ. ಒರಿಜಿನಲ್ ಆಗಿ ಒಂದು ಆಕಾರ ಬಂದು ಇದ್ದಿದ್ದು ಬಿಟ್ರೆ ಆಮೇಲೆ ಅಲ್ಲಿ ಏನೂ ದಾಖಲೆಗಳು ಇರಲಿಲ್ಲ. ಸೊ ಅವರು ಒತ್ತಡ ಮಾಡಿದ ಮೇಲೆ ನಮ್ಮ ಸರ್ವೆ ಕಮಿಷನರ್ ಮಂಜುನಾಥ್ ಅವರು ಇದಕ್ಕಾಗಿ ವಿಶೇಷವಾಗಿ ಇವತ್ತು ಬಂದಿದ್ದಾರೆ. ಮಂಜುನಾಥ್ ಅವರು ಮತ್ತು ಸರ್ವೆ ಇಲಾಖೆಯವರು ಬಹಳ ಆಸಕ್ತಿಯನ್ನ ತೆಗೆದುಕೊಂಡು ಆ ಹಿರೇವಡ್ರಕಲ್ಲು ಗ್ರಾಮದಲ್ಲಿ ಇವತ್ತು ಸುಮಾರು 40 ವರ್ಷಗಳಿಂದ ಪರಿಹಾರ ಆಗದೇ ಇದ್ದಂತಹ ಸಮಸ್ಯೆಗೆ ಕಳೆದ ಕೆಲವು ತಿಂಗಳಿಂದ ನಿರಂತರವಾಗಿ ಕೆಲಸ ಮಾಡಿ ಡ್ರೋನ್ ಮುಖಾಂತರ ಸರ್ವೆಯನ್ನ ಮಾಡಿ ಇವತ್ತು ಅವರಿಗೆ ಒಂದು ಕರಡು ಅಂದ್ರೆ ಡ್ರಾಫ್ಟ್, ನಾವೇನು ಅವರಿಗೆ RTC ಅನ್ನ ಕೊಟ್ಟಿದ್ದೇವೆ, ಡ್ರಾಫ್ಟ್ ಕರಡು RTC ಅನ್ನ ಅವ್ರ ಕೈಗೆ ಕೊಟ್ಟಿದ್ದೇವೆ. ಅದರಲ್ಲಿ ಸಣ್ಣ ಪುಟ್ಟ ಏನಾದರೂ ತಕರಾರು ಮಾಡುವಂತ ವಿಚಾರಗಳು ಇರಬಹುದು, ಅದಕ್ಕಾಗಿಯೇ ನಾವು ಕರಡು RTC ಅನ್ನ ಹೊರಡಿಸಿದ್ದೇವೆ. ತಾವು ತಕರಾರು ಹಾಕ್ಲಿಕ್ಕೆ ತಮ್ಗೆ ಅವಕಾಶ ಇರುತ್ತೆ. ತಮ್ಮ ತಕರಾರು ಅರ್ಜಿಯನ್ನ ಏನಾದ್ರೂ ಇದ್ದಲ್ಲಿ ಅದನ್ನ ನಾವು ನ್ಯಾಯಿಕವಾಗಿ ಇತ್ಯರ್ಥ ಮಾಡಿ ಅದನ್ನ ಆ ನಂತರ ಫೈನಲ್ ಅಂತಿಮ RTC ಆಗಿ ತಮ್ಮ ಕೈಗೆ ನಾವು ಕೊಡ್ತೇವೆ. ಮೊದಲಿಗೆ ಬರೀ 161 ಸರ್ವೆ ನಂಬರ್ ಇತ್ತು. ಅದು ಎಷ್ಟೋ ಜನ ವಿಭಾಗಗಳಾಗಿದ್ದಾವೆ, ಅಣ್ಣ ತಮ್ಮಂದಿರದು ಪಾವತಿಗಳಾಗಿದ್ದಾವೆ. ಆದ್ರೆ ಅವ್ಯಾವು ಕೂಡ ವಿಭಜನೆ, ಜಮೀನು ವಿಭಜನೆ ಯಾವ್ದ್ಯಾವ್ದು ಸೃಷ್ಟಿ ಮಾಡಿದರೆ ಅವುಗಳಿಗೆ ಬೇಕಾಗಿರೋ ಸೌಕರ್ಯಗಳನ್ನೆಲ್ಲ ಕೊಡೋಣ ಅನ್ನುವಂತ ಒಂದು ತೀರ್ಮಾನವನ್ನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಹಳೇದು ಘೋಷಣೆ ಮಾಡಿದಾರಲ್ಲ, ಆ ಘೋಷಣೆ ಮಾಡಿದ್ದಕ್ಕೆ ಒಂದು ಬಿಲ್ಡಿಂಗ್ ಇಲ್ಲ, ಅಧಿಕಾರಿ ಇಲ್ಲ, ಹಂಗೆ ನಡೆದಿದೆ. ನಮ್ಮ ಇಲಾಖೆಯಲ್ಲಿ ವರ್ಷಕ್ಕೆ 120 ಕೋಟಿ ಹೊಸ ತಾಲೂಕುಗಳ ಕಟ್ಟಡ ಕಟ್ಟೋದಕ್ಕೆ ಹಣ ಕೊಡ್ತಾರೆ. ಆದ್ರೆ ಅಪ್ರೂವ್ಡ್ ವರ್ಕ್ಸ್ 600 ಕೋಟಿಗಿದೆ. ಹಿಂದಿನವರು ಅಪ್ರೂವ್ ಮಾಡಿ ಹೋಗಿದ್ದಾರೆ, 600 ಕೋಟಿಗೆ ಅಪ್ರೂವಲ್ ಆಗಿದೆ. ಸೊ ಹೀಗಿರುವಾಗ ಈ ಹಿಂದಿಂದೇ ಇಷ್ಟು ಬಾಕಿ ಇರುವಾಗ ಹೊಸ ಹೋಬಳಿ ಹೊಸ ತಾಲೂಕು ಮತ್ತೆ ಮಾಡ್ಕೋತಾ ಹೋದ್ರೆ ಸುಮ್ಮನೆ ನಾವು ಜನರ ಹತ್ರ ಚಪ್ಪಾಳೆ ಹೊಡೆಸ್ಕೊಳ್ಳೋಕೆ ಮಾಡ್ಬೇಕೇ ಹೊರತು ಅದರಿಂದ ನಿಜವಾಗಿ ಅರ್ಥಪೂರ್ಣವಾಗಿ ನಾವು ಪೂರೈಸ್ಲಿಕ್ಕೆ ಆಗೋದಿಲ್ಲ. ಸುಮ್ಮನೆ ಜನ ಕಣ್ಣೊರೆಸೋದಕ್ಕೆ ಘೋಷಣೆ ಮಾಡಿದೀವಿ ಅಂತ ಹೇಳಿ, ಆದ್ರೆ ಅದಕ್ಕೆ ನಿಜವಾಗಿ ಶಕ್ತಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಜನಕ್ಕೆ ಎಲ್ಲೋ ಒಂದು ಕಡೆ ಅದು ನ್ಯಾಯ ಅಲ್ಲ. ಸಿದ್ದರಾಮಯ್ಯನವ್ರ ದೃಷ್ಟಿಯಲ್ಲಿ, ನಮ್ಮ ದೃಷ್ಟಿಯಲ್ಲಿ, ಮುಖ್ಯಮಂತ್ರಿಗಳ ದೃಷ್ಟಿಯಲ್ಲಿ ಅದು ನ್ಯಾಯ ಅಲ್ಲ. ಮಾಡಿದ್ಮೇಲೆ ಪಕ್ಕಾ ಮಾಡ್ಬೇಕು. ಆ ತರ ನಾವು ಈಗ ಹಿಂದಿನವ್ರು ಮಾಡಿಟ್ಟು ಹೋಗಿದ್ದಾರೆ, 63 ತಾಲೂಕು ಘೋಷಣೆ ಆಗಿ ಏನು ಮಾಡ್ಲಿಲ್ಲ. ನಾನು ಅದನ್ನ ಕೈ ಬಿಡಕ್ಕಾಗೋದಿಲ್ಲ, ಮುಖ್ಯಮಂತ್ರಿಗಳು ಕೈ ಬಿಡಕ್ಕಾಗ, ಅವರು ಆ ತರ ಜಾಯಮಾನ ಅಲ್ಲ, ನಮ್ದು ಅಲ್ಲ. ನೋಡ್ರಿ, ಹಿಂದಿನವ್ರು ಘೋಷಣೆ ಮಾಡಿದ್ದಾರೆ, ಅದು ನಮ್ಮ ಸರ್ಕಾರದಲ್ಲಿ ಆಗಿತ್ತು. ಆದ್ರೆ ಕಳೆದ 5 ವರ್ಷದಲ್ಲಿ ಅವಕ್ಕೆಲ್ಲ ಸೌಕರ್ಯ ಕೊಡ್ಲಿಲ್ಲ.
ಹಾಗಂತೇಳಿ ನಾವು ಹಿಂದಿನವ್ರನ್ನ ದೂಷಣೆ ಮಾಡ್ಕೊಂತ ಕೂರೋರಲ್ಲ. ನಮ್ಮ ಕಾಲದಲ್ಲಿ ಅವಕ್ಕೆಲ್ಲದಕ್ಕೂ ನಾವು ಸೌಕರ್ಯವನ್ನ ಕೊಟ್ಟೆ ಮುಗಿಸುವಂತಹದನ್ನ ಸಂಪೂರ್ಣವಾಗಿ ಜವಾಬ್ದಾರಿ ನಾವು ತಗೊಂಡಿದ್ದೇವೆ. ಆ ಕಾರಣದಿಂದ ಹೊಸ ಹೋಬಳಿ ಮತ್ತೆ ಹೊಸ ತಾಲೂಕುಗಳನ್ನ ಈ ಹಿನ್ನೆಲೆಯಲ್ಲಿ ಮಾಡುವಂತಹದ್ದನ್ನ ನಾವು ಸದ್ಯಕ್ಕೆ ತಡೆ ಹಿಡಿದಿದ್ದೇವೆ. ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಹೊಸ ಹೋಬಳಿ ನೂರಾರು ಬೇಡಿಕೆ ಇದೆ, ತಾಲೂಕುಗಳಿಗೂ ಬೇಡಿಕೆ ಇದೆ. ಅದು ಕೆಲವು ಭಾಗದಲ್ಲಿ ಏನಾಗಿದೆ, ಬಹುಶಃ ಸಾರ್ವಜನಿಕ ಸಭೆಯಲ್ಲಿ ನಾನು ಹೇಳಬಾರ್ದು ಇವೆಲ್ಲ, ಆದ್ರೂ ಹೇಳ್ತೇನೆ. ಕೆಲವು ಭಾಗದಲ್ಲಿ ಹೊಸ ತಾಲೂಕು ಮಾಡೋದು ಒಂದು ಖುಷಿಯ ವಿಚಾರ ಆಗ್ಬಿಟ್ಟಿದೆ. ಅವಶ್ಯಕತೆ ಇದ್ದಲ್ಲಿ ಮಾಡಲೇಬೇಕು, ಅವಶ್ಯಕತೆ ಇರೋ ಕಡೆ ಮಾಡಲೇಬೇಕು. ಜನರ ಅವಶ್ಯಕತೆ ಇರೋದನ್ನ ನಾವು ಯಾವತ್ತೂ ಅಲ್ಲಗಳೆಯೋಂಗಿಲ್ಲ. ಆದ್ರೆ ಕೆಲವು ಕಡೆ ನನಗೆ ನೇರವಾಗಿ ಬಂದು ಭೇಟಿ ಮಾಡಿದ್ದಾರೆ, ಅವ್ರದ್ದು ಮಾಡಿದಿರಿ ನಮ್ದು ಒಂದ್ ಮಾಡ್ರಿ ಅಂತ. ಹಿಂಗಾದ್ರೆ ಬಹಳ ಅದು ನಿಜವಾಗಿ ಪ್ರಯೋಜನ ಆದ್ರೂ ಏನು ಅನ್ನುವಂಥದ್ದನ್ನ ನಾವು ವಿಚಾರ ಮಾಡ್ಬೇಕಾಗುತ್ತೆ. ಅದೆಲ್ಲ ಬಿಡಿ. ಈಗ ಆ ಎಲ್ಲ ಕಾರಣಗಳಿಂದ ಇವತ್ತು ರಾಜ್ಯದಲ್ಲಿ ಹೊಸ ಹೋಬಳಿಗಳನ್ನ ಮಾಡೋದು, ಹೊಸ ತಾಲೂಕು ಮಾಡುವಂತಹದ್ದು ಸದ್ಯಕ್ಕೆ ತತ್ಕ್ಷಣಕ್ಕೆ ನಾವು ಇನ್ನೂ ಇವೆಲ್ಲ ಹಳೇದನ್ನೆಲ್ಲ ಮಾಡಿರೋದಕ್ಕೆ ಏನ್ ಬೇಕೋ ಎಲ್ಲ ಕೊಟ್ಟು ಮುಗಿಸೋಣ, ಆಮೇಲೆ ಹೊಸದ್ರ ಬಗ್ಗೆ ವಿಚಾರ ಮಾಡೋಣ ಅನ್ನುವಂಥ ನಿಲುವು ಮಾನ್ಯ ಮುಖ್ಯಮಂತ್ರಿಗಳು ತೆಗೆದುಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ.